ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, D L F company distributor. Friends, ಇವತ್ತು ನಾವು ಇವತ್ತು ಹಿರೇಕೆರೂರು ತಾಲೂಕಲ್ಲಿದ್ದೀವಿ, ಒಂದು ಪೊಲೀಸ್ ಸ್ಟೇಷನಲ್ಲಿ. ಇಲ್ಲೊಬ್ಬರು ಪೊಲೀಸ್ ಸ್ಟೇಷನಲ್ಲಿ ಒಬ್ಬರು ಸರ್ ಕೆಲಸ ಮಾಡ್ತಾರೆ. ಅವರಿಗೆ ಒಂದು ತಿಂಗಳಿಂದ ಭೇಟಿಯಾಗಿ ಅವರಿಗೆ ಕೆಲವೊಂದು ಆರೋಗ್ಯದಲ್ಲಿ ಸಮಸ್ಯೆಗಳಿತ್ತು. ಅವರಿಗೆ ಅದಕ್ಕೆ ಓರಿಯೆಂಟೆಡ್ ಕೆಲವೊಂದು ಪ್ರಾಡಕ್ಟನ್ನು ಕೊಟ್ಟಿದ್ವಿ. ಇವತ್ತು ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅವ್ರ ಹತ್ರನೇ ಮಾತಾಡ್ಸೋಣ, ಏನೆಲ್ಲ ಸಮಸ್ಯೆಗಳಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತೇಳಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಮಾಲ್ತೇಶ್ ಅಂತೇಳಿ.
ಮಾಲ್ತೇಶ್ ಅಂತೇಳಿ.
ಹ್ಞೂ
ಓಕೆ, ಹೇಳಿ ಸರ್, ನಿಮ್ಗೆ ಆರೋಗ್ಯದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು ಸರ್?
ಆರೋಗ್ಯದಲ್ಲಿ ನಾವು ಕಾಂಗ್ರೆಸ್ ಕಸದಲ್ಲಿ ಅಡ್ಡಾಡಿದ್ವಿ ರೀ.
ಹ್ಞೂ
ಹೊಲ ಜಮೀನಿನೊಳಗೆ ಕಾಂಗ್ರೆಸ್ ಕಸದಲ್ಲಿ ಅಡ್ಡಾಡಿದ್ವಿ.
ಓಕೆ
ಅಡ್ಡಾಡಿದರೆ ಅದು allergy, ಡಾಕ್ಟ್ರ್ ಕಡೆಗೆ ಹೋದ್ರೆ allergy allergy ಅಂದರು.
ಓಕೆ
allergy ಅಂದಮೇಲೆ ಕೆಲವು ಸರಿ ಇಂಜೆಕ್ಷನ್ನು ಮಾಡಿದರು, ಗುಳ್ಗಿನೂ ಕೊಟ್ಟರು, ಹುಷಾರಿ ಆಗಲಿಲ್ಲ.
ಹಾಂ ಹಾಂ ರೀ.
ಮೈ ಕಡ್ತಾ ಬರೋದು ರೀ. ಕಾಂಗ್ರೆಸ್ ಇದರಲ್ಲಿ ಓಡಾಡಿದ್ದು ನಾನು, ಗೊಂಜಾಳ ಹೊಲದಾಗ ಹೋಗಿ ಬಂದಿದ್ದೆ.
ಹ್ಞೂ ಹ್ಞೂ
ಅದ್ರ ಸಂಬಂಧ ಅಂತ ನಾನು ಕೈ ಕಾಲು ಕಡಿಯೋದು, ಒಂಥರ ಉರುಬುಲು ಹೇಳೋದು, ತಲೆ ಕಡ್ತ, ಮೈ ಕಡ್ತ, ಹಾಂ ಹಸಿವು ಆಗ್ತಿರಲಿಲ್ಲ, ಹಾಂ ಹೊಟ್ಟೆ ಹಸಿವು ಆಗ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಹಾಂ ಹಂಗಾಗಿ ಅದನ್ನ ತೊಗೊಂಡ್ಮೇಲೆ ಈ ಒಂದು ಜ್ಯೂಸ್ ಕುಡಿದ ಮೇಲೆ ಎಲ್ಲ ಒಂದು ಆರೋಗ್ಯ ಆದಂಗೆ ಚೆನ್ನಾಗಾಗೈತಿ.
ಹ್ಞೂ ಪ್ರಾಡಕ್ಟನ್ನು ಎಷ್ಟು ದಿವಸದಿಂದ ಯೂಸ್ ಮಾಡ್ತಿದ್ದೀರಿ ಸರ್?
ಒಂದು ಒಂದೂವರೆ ತಿಂಗ್ಳು ಆಯ್ತು ನೋಡಿರಿ ನಾನು ತೊಗೊಂಡು ಅದನ್ನು ಯೂಸ್ ಮಾಡಿ
ಒಂದೂವರೆ ತಿಂಗಳಿಂದ ಅಲೋವೆರಾ ಜ್ಯೂಸು, ಸೋಪು ಮತ್ತು ಜೆಲ್ಲು ಮೂರು ಬಳಸ್ತಾ ಇದ್ದೀರಿ.
ಬಳಸ್ತಾ ಇದ್ದೀನಿ.
Okay okay.
Aloe vera juice, ಇದು ಒಂದು, ಈ ಸೋಪು
ಹ್ಞೂ ಪ್ರಾಡಕ್ಟನ್ನು ಬಳಸಿದ ನಂತರ ಏನು ಯಾವ ಥರ ರಿಸಲ್ಟ್ ಸಿಕ್ಕಿದೆ?
ಬ ಬಳಸಿದಂಥ ಮೈ ಕೈ ಎಲ್ಲ ಮೆದುವಾದವು, ಸ್ಮೂತ್ ಬಂದವು, ಆರಾಮಾದೆ, ಆರಾಮಾಗಿದೆ ಒಟ್ಟು.
ಹಾಂ ಸರ್. ಹ್ಞೂ ಆರಾಮಾಗಿದ್ದೀರಿ ಒಟ್ಟು? ಓಕೆ. ಈ ಥರ ಸಮಸ್ಯೆ ಇದ್ದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಞೂ
ತುಂಬ ಜನ ಇವತ್ತು ತೊಗೊಳ್ಬೇಕಂತ ಇರ್ತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಅವ್ರ ಜೀವ, ಅವರು ಮೈ ಕೈ ಚೆನ್ನಾಗಿ ಇಟ್ಕೋಬೇಕು ಅಂದ್ರೆ ಇವನ್ನ ತೊಗೋಬೇಕು ರೀ.
ಹಾಂ ಸರ್.
ತೊಗೊಂಡು ಇವು ಸೋಪ್ ಗೀಪ್ ಎಲ್ಲ ಹಚ್ಚಿ ಕೈ ಕಾಲು ತೊಳೆದ್ರೆ, ಮುಖ ತೊಳೆದ್ರೆ ಸ್ಮೂತ್ ಆಗ್ತೈತಿ.
ಹ್ಞೂ ಓಕೆ.
ಹಾಂ ಒಳ್ಳೇದೈತಿ. ಏನಪ್ಪ, ಅವು ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು ಅನ್ನೋದಾದ್ರೂ ಮಾಡ್ಬೇಕು.
ಹ್ಞೂ
ಈಗ ಎಲ್ಲೇ ಕಷ್ಟ ಹೋಗಿರ್ತೀವಿ, ಎಲ್ಲೇ ಅಡ್ಡಾಡ್ತಿರ್ತೀವಿ, ಕೆಲಸ ಮಾಡ್ತಿರ್ತೀವಿ. ಅವು allergy allergy ಅಂದು ದವಾಖಾನಿಗೆ ಹೋದ್ರೆ ಹುಷಾರಿ ಆಗಲೇ ಇಲ್ಲ ರೀ.
ಹ್ಞೂ
ಅಲ್ಲಿ ಇಂಜೆಕ್ಷನ್ ಮಾಡೋದು, ಗುಳ್ಗೆ ಕೊಡೋದು, ಅವಕ್ಕೆಲ್ಲ ಆಗಲಿಲ್ಲ. ಇವನ್ನ ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ಹತ್ತು ಹತ್ತು ಎಮ್ ಎಲ್ ಎ ತೊಗೊಂಡ್ವಿ ಇದನ್ನು.
ಹಾಂ ಸರ್.
ತಗೊಂಡ ಮೇಲೆ ಹಸಿವು ಆಗಕತ್ತು, ಕಡ್ತನೂ ಹೋಯ್ತು.
ಹ್ಞೂ Okay okay okay. Thank you sir.